ಗೌಡರು ಮಾಲೂರು MLA ಅವರು ಇದಕ್ಕೆ ಅಧ್ಯಕ್ಷರು, ಡೈರಿಗೆ ಅಧ್ಯಕ್ಷರಾಗಿ ಚಿಕ್ಕಬಳ್ಳಾಪುರದಲ್ಲಿ ಮೀಟಿಂಗ್ ಕರೀದೆ, ಇಲ್ಲಿ ಕರೆದ್ರೆ ಇಡೀ ಚಿಕ್ಕಬಳ್ಳಾಪುರ ಜನ ಸೇರ್ಕೊಂಡು ಗಲಾಟೆ ಮಾಡ್ತಾರೆ ಅನ್ನೋ ಉದ್ದೇಶ ಇಟ್ಕೊಂಡು ಬಾಗೇಪಲ್ಲಿಯಲ್ಲಿ ಇದೇ ತಿಂಗಳು 23ನೇ ತಾರೀಕು ಜನರಲ್ ಬಾಡಿ ಮೀಟಿಂಗ್ ಕರೆದು ಆ ಮೀಟಿಂಗ್ನಲ್ಲಿ ಏನೋ ಬೈಫರ್ಕೇಷನ್ ಮಾಡಬೇಕು ಅಂತ ಇದೇ ಡಾಕ್ಟರ್ ಸುಧಾಕರ್ ಅವರು ಅವಾಗೇ ಬೈಫರ್ಕೇಷನ್ ಮಾಡಿಸಿದ್ರು. ಅವಾಗ ಅದು ಉದ್ಘಾಟನೆ ಆಗಿ ಎಲ್ಲ ಕೆಲಸ ನಡೀತಾ ಇತ್ತು. ಅದನ್ನು ಬೈಫರ್ಕೇಷನ್ ನಿಲ್ಲಿಸ್ಬಿಟ್ಟು ಹಾವೇರಿಯಲ್ಲಿ ಬೊಮ್ಮಾಯಿದು ಹಾವೇರಿಯಲ್ಲಿ ಈಗ ನಡೀತಾ ಇದೆ, ಇಲ್ಲಿ ನಿಲ್ಲಿಸ್ಬಿಟ್ರು. ಈಗ ಏಕಾಏಕಿ ತಿರುಗಿ ಇದೇ ಸರ್ಕಾರ ಬಂದಿದ್ದ ತಕ್ಷಣ ಸರ್ಕಾರ ಮಾಡಿದ ಫಸ್ಟ್ನೇ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದ್ದು ಎರಡು ಒಂದಾಗಬೇಕು ಅಂತ ಮಾಡಿಬಿಟ್ರು. ಕೋರ್ಟಲ್ಲಿ ಇದು ಮಾಡಿಸ್ಬಿಟ್ಟು ಕ್ಯಾಬಿನೆಟಲ್ಲಿ ಇಟ್ಟು ಅದನ್ನು ತಿರುಗಿ ಮಾಡಿಬಿಟ್ಟು ಈಗ ಚುನಾವಣೆಗೆ ಹೋಗ್ಬೇಕು ಅಂತೇಳಿ ದುರುದ್ದೇಶದಿಂದ ಏನು ಮಾಡಿಬಿಟ್ರು, ಬೈಫರ್ಗೇಷನ್ ಅಂತೇಳ್ಬಿಟ್ಟು ಅದು ಬಾಗೇಪಲ್ಲಿಯಲ್ಲಿ. ಇಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇಷ್ಟು ಚೌಲ್ಟ್ರಿಗಳಿದೆ, ಇದ್ರೂ ಕಲ್ಯಾಣ ಮಂಟಪ ಖಾಲಿ ಇಲ್ವಂತೆ. ನಾನು ಪ್ರಶ್ನೆ ಕೇಳಿದೆ ಯಾರನ್ನೋ, ಕೇಳಿದಾಗ ಹೇಳಿದ್ರು ಚಿಕ್ಕಬಳ್ಳಾಪುರದಲ್ಲಿ ಖಾಲಿನೇ ಇಲ್ಲಪ್ಪ ಅಂತ ಹೇಳಿದ್ರು. ಕಾರಣ ಚಿಕ್ಕಬಳ್ಳಾಪುರದಲ್ಲಾದರೆ ಇದಕ್ಕೆ ಅವತ್ತು ಗಲಾಟೆ ಆಗ್ಬೋದು, ಇದನ್ನು ರದ್ದು ಇದು ಯಾವುದಾದ್ರೂ ರೀತಿ ಮಾಡಿ ಮಾಡ್ತಾರೆ. ನಮ್ಮ ಒತ್ತಾಯ ಏನು ಅಂದರೆ, ನಾನು ಆಲ್ ಡೈರಿ ಪ್ರೆಸಿಡೆಂಟು, ನನ್ನ ಒತ್ತಾಯ ಏನು ಅಂದರೆ ಇಮ್ಮಿಡಿಯೇಟ್ ಆಡಳಿತ ಮಂಡಳಿ ಹಾಕಬೇಕು, ಅಲ್ಲಿ ನೇಮಕ ಮಾಡಬೇಕು. ಕಾರಣ ಏನಂದರೆ ಇಷ್ಟು ದಪ್ಪ ಫೈಲು ಈ ED ಹೇಳ್ದಂಗೆ ಸುಧಾಕರ್ ಅವ್ರು ಹೇಳ್ದಂಗೆ ED ಎಲ್ಲಿದೆ ಗೊತ್ತಾ, ಅದು ಗವರ್ನರ್ ಹತ್ರ ಇದೆ. ಅದೇ ರೀತಿ ಡೆಲ್ಲಿಯಲ್ಲಿದೆ ಫೈಲು. ಯಾಕಂದರೆ ಪ್ರತಿಯೊಂದು ಮಾಹಿತಿ ಡಾಕ್ಟರ್ ಸುಧಾಕರ್ಗೆ ಸಿಗುತ್ತೆ. ಕಾರಣ ಏನಂದರೆ ಅವರು ಲೋಕಸಭಾ ಸದಸ್ಯರು. ಆದ್ದರಿಂದ ನಾನು ಒತ್ತಾಯ ಮಾಡೋದು, ನಾವು ದಯವಿಟ್ಟು ಯಾವತ್ತು 23ನೇ ತಾರೀಕು ಎಲ್ಲ ಹಾಲು ಯಾರ್ಯಾರು ಇದ್ದೀರೋ ಎಲ್ಲ ಬರಬೇಕು. ಇವತ್ತು ಅವರು ತಕ್ಷಣ 2 ರೂಪಾಯಿ ರೈತರು ಕಡಿಮೆ ಮಾಡಿದ್ದಾರೆ. ಏನು ಲಾಭ ಇದೆ? ಇವಾಗೇನೆ ಎಲ್ಲ ರೈತರು ಹೇಳ್ತಾರೆ, ಅಪ್ಪ ನಮಗೆ ಬೇಡ ಹಾಲು, ಹಸುಗಳು ಕಟ್ಟೋದೇ ಬೇಡ ಅನ್ನೋ ಪರಿಸ್ಥಿತಿ ಇದ್ದಾಗ, ಆ ಪರಿಸ್ಥಿತಿ ಇದ್ದಾಗ ಏಕಾಏಕಿ 2 ರೂಪಾಯಿ ನೀವು ಕಡಿಮೆ ಮಾಡಿಬಿಟ್ರೆ ಅರ್ಥ ಏನು ಗೊತ್ತಾ? ಇಲ್ಲಿ ಇದು ಹಿಂದಿನ ಅರ್ಥ ಅಂದರೆ 40 ಕೋಟಿ ರೂಪಾಯಿ ಸಾಲ ಇದೆ, ಅಲ್ಲಿ ಲಾಸ್ ಎಲ್ಲಿದೆ, ಅದನ್ನು ತುಂಬಬೇಕಾದ್ರೆ ಕಾರಣ ಯಾವ್ದು ತುಂಬಬೇಕು? ಆ 40 ಕೋಟಿನ ಇದರಲ್ಲಿ ಇದನ್ನು ಮಾಡಿ 2-2 ರೂಪಾಯಿ ಹೇಳ್ದಂಗೆ ನಮ್ಮ MP ಸಾಹೇಬ್ರು ಹೇಳ್ದಂಗೆ ಅದು 24 ಲಕ್ಷ ಆಗುತ್ತಲ್ಲ ಪರ್ ಡೇ, 48 ಲಕ್ಷ.
48 ಲಕ್ಷ
ಅದನ್ನು ಒಂದು ವರ್ಷದೊಳಗೆ ಅದನ್ನು ತುಂಬ್ಕೊಂಡು ಭರ್ತಿ ಮಾಡೋದಕ್ಕೆ ಮಾಡಿದ್ದಾರೆ ಹೊರತು ಇದು ಯಾವುದೇ ಉದ್ದೇಶಕ್ಕಲ್ಲ. ಇದು ಉದ್ದೇಶ ಇರೋದ್ರಿಂದ ನಮ್ಮ ಉದ್ದೇಶ ಒಂದೇ ಒಂದು, ತಾವು ಆಡಳಿತ ಮಂಡಳಿಗೆ ನಮ್ಮ MP ಸಾಹೇಬರು ಒತ್ತಾಯ ಮಾಡಬೇಕು, ಆಡಳಿತ ಮಂಡಳಿಗೆ ಏನು ಬೇಕು ಅದನ್ನು ಮಾಡಬೇಕು. ಇಲ್ಲಿ ಯಾರು ಮುಖ್ಯಮಂತ್ರಿಗಳಿದ್ದಾರೆ, ಯಾರು ಇದು ಇದು ನಮ್ಮ ಕೋಆಪರೇಟಿವ್ ಮಿನಿಸ್ಟರ್ ರಾಜಣ್ಣನಿಗೆ ನಮ್ಮ MP ಅವರು ಒತ್ತಾಯ ಮಾಡಿ ಮೊದಲಿಲ್ಲ ನೀವು, ಯಾಕಂದರೆ ರಾಜಣ್ಣ ಕೋಆಪರೇಟಿವ್ನಲ್ಲಿ ಚೆನ್ನಾಗಿ ಅನುಭವ ಇದೆ, ಆದ್ದರಿಂದ ಅವರು ಇದನ್ನು ಅಡ್ಮಿನಿಸ್ಟ್ರೇಟಿವ್ ಹಾಕ್ಬಿಡಿ ಫಸ್ಟು. ಅದು ಹಾಕ್ಬಿಟ್ಟು ಎಲೆಕ್ಷನ್ ಯಾವಾಗ ನಾವು ಮಾಡಲಿ, ಡಿವೈಡ್ ಮಾಡಲಿ. ಡಿವೈಡಿಗೆ ಇವ್ರ ವಿರುದ್ಧ ಬಂದುಬಿಡ್ತಾರೆ ಅನ್ನೋದು ಒಂದೇ ಒಂದು ಉದ್ದೇಶಕ್ಕೆ ಕರೀತಾ ಇರೋದು. ಜನರಲ್ ಬಾಡಿ ಮೀಟಿಂಗ್ ಆಲ್ರೆಡಿ ಆಗೋಗಿದೆ. ತಿರ್ಗ ಪುನಃ ಯಾಕೆ ಕರೀತಾವ್ರೆ ಅಂದರೆ ಡಿವೈಡ್ ಮಾಡೋದಕ್ಕಂತ ಈಗ ಜನರಲ್ ಬಾಡಿ ಮೀಟಿಂಗ್ ಅದೆಷ್ಟಪ್ಪ ಖರ್ಚು ಬರುತ್ತೆ? ಅದಕ್ಕೇನೋ ಅದೇನೋ ಅದು ಇದು ಯಾರೋ ಪ್ರೆಸಿಡೆಂಟ್ಗಳು ಇರೋದಕ್ಕೆ ಏನೋ ಕೊಡ್ತಾರೆ ಗಿಫ್ಟು, ಅದೆಲ್ಲ ಸೇರಿಸಿದ್ರೆ ಎಷ್ಟಾಯಿತು? ಏನಕ್ಕೆ ಬೇಕಾಗಿತ್ತು? ಯಾರು ವಿರೋಧ ಮಾಡಿದ್ದೀವಾ? ಬೇಡಪ್ಪ ನೀವು ಮಾಡಬೇಡಿ ಅಂತ ನಾವು ಹೇಳ್ತಾ ಇಲ್ವೇ?
ಆಗಿತ್ತಲ್ಲ.
ಆಗಿತ್ತಲ್ಲ.
ಈಗ 40 ಕೋಟಿ ಲಾಸ್ ಆಗುತ್ತೆ.
ಆದ್ದರಿಂದ ನಾವು ನಮ್ಮ MP ಸಾಹೇಬ್ರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನಿಮಗೆ ಎಲ್ಲ ಅನುಭವ ಇದೆ, ರಾಜಕೀಯ ಅನುಭವ ಇದೆ, ಆದರೆ ನೀವು CM ಹತ್ರ ಒತ್ತಾಯ ಮಾಡಬೇಕು. ಅದೇ ರೀತಿ ರಾಜಣ್ಣವ್ರಿಗೆ, ಯಾಕಂದರೆ ಅವರ ಜೊತೆಯಲ್ಲಿ ನೀವು ಇದ್ದವರು, ಆದ್ದರಿಂದ ಅವ್ರಿಗೆ ಫೋನ್ ಮುಖಾಂತರ ಮಾತಾಡ್ತಿರೋ, ಖುದ್ದಾಗಿ ಭೇಟಿ ಮಾಡ್ತಿರೋ, ಮೊದಲು ಅಡ್ಮಿನಿಸ್ಟ್ರೇಟಿವ್ ಹಾಕ್ಬಿಟ್ಟು ಆಮೇಲೆ ಏನಿದೆ ಅದು ಮಾಡಲಿ ಅಂತ ನನ್ನ ಉದ್ದೇಶ. ಆದರೆ ಈಗ ಇಮಿಡಿಯೇಟ್ ನಾವು ಮಾಡಬೇಕಾಗಿರೋದು ಈಗ 2 ರೂಪಾಯಿ ರೈತರಿಗೆ ಇದು ತುಂಬ ಅನ್ಯಾಯ ಆಗಿದೆ. ಆಲ್ರೆಡಿ ಕೋಲಾರ ಜಿಲ್ಲೆಯಲ್ಲಿ ಮಾಡಿಬಿಟ್ಟಿದ್ದಾರೆ. ನಾವು MP ಅವರು ಏನು ಆದೇಶ ಮಾಡ್ತಾರೆ ಅಂತ ಕಾಯ್ತಾ ಇದ್ವಿ. ಈಗ ಅವ್ರು ಹೇಳ್ದಂಗೆ ಆಮೇಲೆ ನಾವು ಮಾತಾಡಿ ಹೇಳ್ತೀನಿ ಅಂತ ಹೇಳಿದ್ದಾರೆ. ಎಲ್ಲರೂ ಕುಡಿಸಿರ್ತೀವಿ. ಅರ್ಜೆಂಟ್ ನಾವೊಂದು ಇದಕ್ಕೆ ಸ್ಟ್ರೈಕ್ ಮಾಡಲೇಬೇಕು ರೈತರ ಮುಖಂಡರಿಗೋಸ್ಕರ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.